ಆದರೆ ನಮಗೋಸ್ಕರ ನಾವು ಇನ್ಶೂರೆನ್ಸ್ ಅಂತ ಮಾಡ್ಸೋದು ಏನಾದ್ರು ತಪ್ಪಿದ್ಯಾ? ಅದನ್ನು ಮೊಬೈಲ್ ಒಂದು 10,000 ಮೇಲೆ ಇರುತ್ತೆ. 10,000ಕ್ಕೆ 1,000 ಕೊಟ್ಟು ಕವರ್ ಹಾಕಿಸ್ತೀರಾ. ಅಷ್ಟೇ ಅಲ್ಲದೆ ಗ್ಲಾಸ್ ಬೇರೆ ಕವರ್ ಹಾಕಿಸ್ತೀರಾ. ಎಷ್ಟು ದುಡಿತೀರಾ ನೀವುಗಳೆಲ್ಲ? ಸ್ವಸಹಾಯ ಸಂಘ ಇದೆ. ಸ್ವಸಹಾಯ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ? ಎಲ್ಲರೂ ಸ್ವಸಹಾಯ ಸಂಘ. ನೀವುಗಳೇ ಒಂದು ಬಿಸ್ನೆಸ್ ಮಾಡ್ತೀರಾ. ಬಿಸ್ನೆಸ್ ಮಾಡಿದ ಉಳಿದ ಹಣನ ಉಳಿಸ್ತೀರಾ. ಆ ಹಣ ಎಲ್ಲಿ ಇಡ್ತೀರಾ? ಬ್ಯಾಂಕಲ್ಲಿ ಇಡ್ತೀರಾ ಅಲ್ವಾ? ಬ್ಯಾಂಕಲ್ಲಿ ಇಟ್ಮೇಲೆ ಒಂದು ನಂಬಿಕೆ ಬೇಕಷ್ಟೇ. ಅದೇ ರೀತಿ ಆರೋಗ್ಯನೂ ಅಷ್ಟೇ. ನೀವು ಆರೋಗ್ಯ ನೋಡ್ಕೋಬೇಕು ಅಂತ ಅಂದರೆ ದಿನ ಒಂದು 10 ನಿಮಿಷ ನಿಮಗೋಸ್ಕರ ಟೈಮು ನೀವು ಸ್ಪೆಂಡ್ ಮಾಡಬೇಕು. ಬೆಳಗ್ಗೆ ಹೊತ್ತು ಇದ್ದೇ ಇದೆ ಹೆಂಗಸ್ರಿಗೆಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟ್ ಮಾಡಬೇಕು, ಅವ್ರ ಗಂಡನ್ ಕಟ್ಟಬೇಕು, ಮಕ್ಳಿಗೆ ಕಟ್ಟಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅದು ತುಂಬ ಇದ್ದೇ ಇರುತ್ತೆ. ಆದರೆ ನಿಮಗೋಸ್ಕರ ನಿಮ್ಮ ಗಂಡ ಹೋದ್ಮೇಲೆ ಅಟ್ಲೀಸ್ಟ್ 10 ನಿಮಿಷ ನಿಮಗೋಸ್ಕರ ವಾಕಿಂಗ್ ಮಾಡಿ, ಒಂದು ಮಾಡಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಅದು ಇಂಪಾರ್ಟೆಂಟು. ಅದೇ ರೀತಿ ಇನ್ಶೂರೆನ್ಸು ಅಷ್ಟೇ. ಇನ್ಶೂರೆನ್ಸು ಇದು ತುಂಬ ಇಂಪಾರ್ಟೆಂಟ್ ನಿಮಗೆ. 20 ರೂಪಾಯಿ ವರ್ಷದಲ್ಲಿ ಒಂದು ಕಡೆ ಹೋಗಿ ಕಾಫಿ ಕುಡಿದ್ರು 20 ರೂಪಾಯಿ ಇಲ್ಲ 30 ರೂಪಾಯಿ ಖರ್ಚಾಗುತ್ತೆ ಒಂದು ಕಾಫಿಗೆ. ಅದನ್ನು ಒಂದು ವರ್ಷಕ್ಕೆ 20 ರೂಪಾಯಿ ಸೇವ್ ಮಾಡೋಕೆ ಹೇಳ್ತಾ ಇದ್ದಾರೆ ಅಷ್ಟೇನೆ. ಇವಾಗ ಆಕ್ಸಿಡೆಂಟ್ ಅನ್ನೋದು ತುಂಬ ಕಾಮನ್ ಆಗ್ಬಿಟ್ಟಿದೆ ಈಗ. ಎಲ್ಲ ಹೊರಗಡೆ ಹೋಗಿ ಮನೆಗೆ ವಾಪಸ್ ಹೋಗ್ತೀವೋ ಅನ್ನೋದು ಗೊತ್ತಿಲ್ಲ. ಆ ಥರ ಒಂದು ಕಂಡೀಷನ್ ಇರಬೇಕಾದ್ರೆ 20 ರೂಪಾಯಿ ಖರ್ಚು ಮಾಡೋದ್ರಿಂದ ನಿಮ್ಗೆ 2 ಲಕ್ಷ ಸಿಗ್ತಾ ಇದೆ ಅನ್ನೋದ್ರಲ್ಲಿ ಏನು ನಿಮ್ಗೇನು ಏನು ಒಂದು ಪೈಸನೂ ಲಾಸ್ ಇಲ್ಲ. 20 ರೂಪಾಯಿನ ವರ್ಷದಲ್ಲಿ ನೀವು ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? 1 ರೂಪಾಯಿ ಬರುತ್ತೆ ತಿಂಗಳಿಗೆ. 1 ರೂಪಾಯಿ, 1.5 ರೂಪಾಯಿ ಬರುತ್ತೆ. ಎಲ್ಲರೂ ಉಳಿಸ್ಕೊತಾರೆ 1.5 ರೂಪಾಯಿ ತಿಂಗಳಿಗೆ. ಒಂದು ಕಾಫಿ ಕುಡಿ ನಿಲ್ಲಿಸ್ಬಿಡಿ, 20 ರೂಪಾಯಿ ಆ ಕಡೆ ಕಟ್ಟಿ.
ಅದೇ ರೀತಿ 436 ರೂಪಾಯಿ ಕಟ್ಟಿದ್ರೆ ಸರ್ ಹೇಳ್ದಂಗೆ 18ರಿಂದ 50 ವರ್ಷ ತನಕ ನೀವು ಎನ್ರೋಲ್ ಮಾಡ್ಕೋಬೋದು. ಆ ವಿಮೆ ಬಂದು, ಜೀವ ವಿಮೆ ಬಂದು 50 ವರ್ಷ, 55 ವರ್ಷದ ತನಕ ವ್ಯಾಲಿಡ್ ಇರುತ್ತೆ. 50 ವರ್ಷ ಕೇಳ್ತಾ ಇದ್ರು ಮೇಡಮ್ ಇಲ್ಲಿ ಕ್ವಶನ್, 50 ವರ್ಷನೇನಾ, 50 ವರ್ಷ ಆದಮೇಲೆ 55 ವರ್ಷ ಆದ್ರೆ ಏನು ಮಾಡ್ಬೋದು ಅಂತ. 55 ವರ್ಷ ತನಕ ಅದು ವ್ಯಾಲಿಡ್ ಇರುತ್ತೆ. ಅದನ್ನು ನೀವು ಕ್ಲೈಮ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಏನಿಲ್ಲ ಅದು. ಆದರೆ 18 to 17 years, 18ರಿಂದ 70 ವರ್ಷ ಏನು ಹೇಳಿದ್ರು ಅದು ಮಾತ್ರ 70 ವರ್ಷಕ್ಕೆ ಕೊನೆ ಆಗುತ್ತೆ. 55 ವರ್ಷ ತನಕ ಇದು ವ್ಯಾಲಿಡ್ ಇರುತ್ತೆ. ಇನ್ನೊಂದು PMSBY, PMJJBY ಅಂತ ಏನು ಹೇಳಿದ್ರೆ ಅದು 436 ರೂಪಾಯಿ, ಅದು 55 ವರ್ಷ ತನಕ ವ್ಯಾಲಿಡ್ ಇರುತ್ತೆ. ಅದನ್ನು ನೀವು ಕ್ಲೈಮ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಯಾರ್ಯಾರ್ದು ಅಕೌಂಟ್ ಇಲ್ವೋ, ಯಾವುದೇ ಬ್ಯಾಂಕಲ್ಲಿ ಅಕೌಂಟ್ ಇದ್ರೂ ಪರವಾಗಿಲ್ಲ, ಇಲ್ಲಿ ನಮ್ಮ ಬ್ಯಾಂಕಲ್ಲೇ ಓಪನ್ ಮಾಡಿರಬೇಕು ಅಂತೇನಿಲ್ಲ. ಯಾವುದೇ ಬ್ಯಾಂಕಲ್ಲಿ ಇದ್ರೂ 20 ರೂಪಾಯಿ ಮತ್ತು 430 ರೂಪಾಯಿ ಕಟ್ ಆಗ್ತಾ ಇದೆ ಅಂತ ನೀವು ಯೋಚನೆ ಚೆಕ್ ಮಾಡಿ ಫಸ್ಟ್. ಅದೇನಾದ್ರು ಕಟ್ ಆಗ್ತಾ ಇದ್ರೆ ಆ ಪೇಜ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಅದೇ ನಿಮಗೆ ಡಾಕ್ಯುಮೆಂಟ್, ಇನ್ಶೂರೆನ್ಸ್ ಡಾಕ್ಯುಮೆಂಟು. ಅದನ್ನು ನೀವು ತೋರಿಸಿದ್ರೆ ನಿಮಗೆ ಕ್ಲೈಮ್ ಫಾರ್ಮ್ ಕೊಡ್ತಾರೆ, ಅದನ್ನು ಕೊಡ್ಬೋದು. ನಾಮಿನೇಷನ್ ತುಂಬ ಇಂಪಾರ್ಟೆಂಟ್. ಈಗ ನಾಮಿನೇಷನ್ ಏನಾದ್ರು ಇಲ್ಲ ಅಂತಂದರೆ ನೀವು ನಾಲ್ಕೈದು ಕಡೆ ಹೋಗ್ಬೇಕಾಗುತ್ತೆ, ಆ ಫ್ಯಾಮಿಲಿ ತರಬೇಕಾಗುತ್ತೆ, ಅದು ತರಬೇಕಾಗುತ್ತೆ, ಇದು ತರಬೇಕಾಗುತ್ತೆ, ಅದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ನೀವು ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾಮಿನೇಷನ್ ತುಂಬ ಇಂಪಾರ್ಟೆಂಟು. ಅದು ನಾಮಿನೇಷನ್ ಇವತ್ತೇ ಹೋಗಿ ನಿಮ್ಮ ಬ್ಯಾಂಕಲ್ಲಿ ಏನಾದ್ರು ಮಾಡಿಲ್ಲ ಅಂತಂದರೆ ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮ ಗಂಡಂದಿರಾಗಿರ್ಬೋದು, ನಿಮ್ಮ ಹೆಂಡತಿಯರಾಗಿರ್ಬೋದು, ಅವ್ರ ಹೆಸರನ್ನ ಖಂಡಿತ ನೋಂದಾಯಿಸ್ಕೊಳ್ಳಿ ಇವಾಗ ನಾಮಿನೇಷನ್ಗೋಸ್ಕರ. ಅದೇ ರೀತಿ ಸರ್ ಹೇಳ್ದಂಗೆ ಅದನ್ನು ಯಾವುದೇ ಒಂದು ಇದು ಬಂದ್ರೂ ಬ್ಯಾಂಕಿಂದ ಯಾರೂ ಕಾಲ್ ಮಾಡಲ್ಲ. ಈ ಥರ ಬಂದು ಡೈರೆಕ್ಟಾಗಿ ಮಾತಾಡ್ತಾರೆ ಹೊರತು ಯಾರೂ ಬಂದು ನಿಮಗೆ ನಿಮ್ಮದು OTP ಕೊಡಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಕಾರ್ಡು ಲ್ಯಾಪ್ಸ್ ಆಗ್ತಾಯಿದೆ, ಆ ಥರ ಯಾರೂ ಹೇಳಲ್ಲ. ಆ ಕಾಲ್ಗಳಿಗೆಲ್ಲ ನೀವು ಸ್ಪಂದಿಸಬೇಡಿ. ಈ PMJJBY, PMSBY, APY ಏನು ಹೇಳಿದ್ರು, 18ರಿಂದ 40 ವರ್ಷದ್ದು, 18ರಿಂದ 70 ವರ್ಷದ್ದು, 18ರಿಂದ 50 ವರ್ಷದ್ದು ಏನು ಹೇಳಿದ್ರಲ್ಲ, ಅದನ್ನು ಖಂಡಿತ ನೀವು ಎನ್ರೋಲ್ ಮಾಡ್ಕೊಳ್ಳಿ, ಅದನ್ನು ಉಪಯೋಗಿಸ್ಕೊಳ್ಳಿ. Thank you.
18ರಿಂದ 40 ವರ್ಷದ ಒಳಗಡೆ ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳಿ. ಸೊ ಆ ಸ್ಕೀಮ್ ಅಲ್ಲಿ ಪ್ರತಿ ತಿಂಗಳು ಕಟ್ತಾ ಬರ್ತಾ ಇರ್ತೀರಾ. ಒಂದು ವೇಳೆ ಆ ವ್ಯಕ್ತಿ ಏನಾದ್ರು ಡೆತ್ ಆದ್ರೆ ಯಾರು ನಾಮಿನಿ ಇದಾರ ಅವರು ಅದನ್ನ ಕಂಟಿನ್ಯೂಸ್ ಮಾಡ್ತಾ ಹೋಗ್ಬೇಕು 60 ಇಯರ್ಸ್ ವರ್ಗು. ಒಂದು ವೇಳೆ ಅವ್ರು ಕಂಟಿನ್ಯೂಸ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ನೀವು ಏನ್ ಕಟ್ಟಿರ್ತೀರಲ್ವ ಅಮೌಂಟು, ಅದನ್ನ ರಿಟರ್ನ್ ತೆಗೆದುಕೊಳ್ಬಹುದು, ಓಕೆನಾ? ಅವ್ರು ಇನ್ ಕೇಸ್ ಡೆತ್ ಆಗಿಲ್ಲ ಅಂತಂದ್ರೂ ಅದನ್ನ ವಾಪಸ್ ತೆಗೆದುಕೊಳ್ಬಹುದು, ಓಕೆನಾ? ಇದು APY ಇದು ಸ್ಕೀಮ್ಸ್ ಇರುತ್ತೆ. ಆದ್ರೆ 60 ವರ್ಷ ಆದ್ಮೇಲೆ ಲೈಫ್ ಲಾಂಗ್ ವರ್ಗೂ ಪೆನ್ಷನ್ ಬರುತ್ತೆ. ವೈಫ್ ಮಾಡಿಸಿದ್ರೆ ವೈಫ್ ಹೆಸರಲ್ಲಿ ಲೈಫ್ ಲಾಂಗ್ ವರ್ಗೂ ಪೆನ್ಷನ್ ಬರುತ್ತೆ. ವೈಫ್ ಡೆತ್ ಆದ್ರೆ ಹಸ್ಬೆಂಡ್ ಹೆಸರಲ್ಲಿ ಲೈಫ್ ಲಾಂಗ್ ವರ್ಗೂ ಪೆನ್ಷನ್ ಬರ್ತಾನೆ ಇರುತ್ತೆ. ಒಂದು ವೇಳೆ ಇಬ್ರು ಡೆತ್ ಆದ್ರೆ ಡೆತ್ ಕ್ಲೈಮ್ ಮಾಡ್ಕೋಬಹುದು, ಮಕ್ಕಳ ಹೆಸರಲ್ಲಿ ಅದನ್ನ ಡೆತ್ ಕ್ಲೈಮ್ ಮಾಡ್ಕೋಬಹುದು. ಇದು ಅಟಲ್ ಪೆನ್ಷನ್. ಮತ್ತೆ eKYC ಪ್ರತಿಯೊಬ್ರು ಸಹ ಮಾಡಿಸಿ. ಮತ್ತೆ ಹಾಗೆ ನಿಮ್ಮ ದೂರುಗಳಿದ್ರೆ, ನಿಮ್ಮ ಏನ್ ಸಮಸ್ಯೆಗಳಿದೆಯಲ್ವಾ, ಸಮಸ್ಯೆಗಳೇನೇ ಇದ್ರೂ ಸಹ ನೇರವಾಗಿ ಬ್ಯಾಂಕಿಗೆ ಹೋಗಿ ಅದನ್ನ ಬಗೆಹರಿಸ್ಕೊಳ್ಳಿ. ಇ-KYC ಆಗಿರ್ಬೋದು ಅಥವಾ ಪೆನ್ಷನ್ ಸ್ಕೀಮ್ಸ್ ಆಗಿರ್ಬೋದು, ಏನೇ ಇದ್ರೂ ಟ್ರಾನ್ಸಾಕ್ಷನ್ಸ್ಗೆ, ಓಕೆನಾ? ನಿಮ್ಮ ಹಣದ ಟ್ರಾನ್ಸಾಕ್ಷನ್ಸ್ ಸಹ ಪ್ರತಿಯೊಬ್ಬರು ಸಹ ಬ್ಯಾಂಕ್ಗೆ ಹೋಗಿ ನಿಮ್ಮ ದೂರನ್ನು ಸಹ ದಾಖಲಿಸ್ಲಿಕ್ಕೆ ನಿಮಗೆ RBI ಇಂದ ಓಂಬಡ್ಸ್ಮನ್ ಅಂತ ಹೇಳಿ ಒಂದು ಕಚೇರಿ ಇದೆ. ಹೆಲ್ಪ್ ಲೈನ್ ನಂಬರ್ ಕೊಟ್ಟಿದ್ದಾರೆ 1930 ಅಂತ ಹೇಳಿ. ಆ ದೂರಲ್ಲಿ ಆನ್ಲೈನ್ ಮೂಲಕವಾಗಿದ್ದು ಸಹ ಡಿಜಿಟಲ್ ಏನಾದ್ರು ಫ್ರಾಡ್ ಆಯಿತು ಅಂತಂದ್ರೂ ಸಹ ನೀವು ಅದರಲ್ಲಿ ದೂರನ್ನು ಸಹ ದಾಖಲಿಸಬಹುದು, ಓಕೆನಾ? ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. Thank you.
ಇವತ್ತಿನ ಕಾರ್ಯಕ್ರಮ, ನನ್ನ ಹೆಸರು ಸತೀಶ್, ಮಾರ್ಗದರ್ಶಿ ಬ್ಯಾಂಕಿನ ಡಿವಿಷನಲ್ ಮ್ಯಾನೇಜರ್. ಇವತ್ತು ಈ ಇಂಡ್ಲವಾಡಿ ಗ್ರಾಮ ಪಂಚಾಯತಿಯಲ್ಲಿ ಈ ಕಾರ್ಯಕ್ರಮವನ್ನು ಹೊಂದಿಕೊಂಡಿರುವುದೇನೆಂದ್ರೆ, ಸಾಮಾಜಿಕ ಭದ್ರತೆ ವಿಷಯದಂತೆ PMJJBY, PMSBY insurance ಎಲ್ಲರೂ ಮಾಡ್ಕೊಳ್ಬೇಕು ಅಂದ್ರೆ ಕೋರಿಕೆ ಇರುವಂತದ್ದು. ಈ PMJJBY insurance 18ರಿಂದ 50 ವರ್ಷ ವಯೋಮಿತಿಯಲ್ಲಿ ಯಾರಾದ್ರೂ ಮಾಡ್ಕೊಳ್ಬಹುದು. ಬರೀ 436 ರೂಪಾಯಿ ಪ್ರೀಮಿಯಂ ಕಟ್ಟುವುದರೊಂದಿಗೆ. ಹಾಗೂ PMSBY insurance ಬರೀ 20 ರೂಪಾಯಿ. 18ರಿಂದ 70 ವರ್ಷ ವಯೋಮಿತಿಯವರು ಯಾರಾದರೂ ನೋಂದಣಿ ಮಾಡಿಕೊಂಡು ಈ ಸಾಮಾಜಿಕ ಭದ್ರತೆಯ ಯಾವುದೇ ಸಾಮಾಜಿಕ ಭದ್ರತೆ, ಆರ್ಥಿಕ ಭದ್ರತೆಯ ಯಾವುದೇ ಅಪಾಯಗಳಿಂದ ತಪ್ಪಿಸಿಕೊಳ್ಳಲು, ಪಾರಾಗಲು ಇದು ತುಂಬಾ ಸೂಕ್ತವಾಗಿದೆ. ಈ ಯೋಜನೆ, ಈ PMJG PMSB insurance ಯೋಜನೆ ಏನಿದೆ, ಇದನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ರಿಸರ್ವ್ ಬ್ಯಾಂಕು ಎಲ್ಲಾ ಸಂಸ್ಥೆಗಳಿಂದ ಪ್ರಸ್ತುತಪಡಿಸುತ್ತಿದೆ. ಇದನ್ನು ಯಾರು ಇದರಿಂದ ಹೊರತಾಗಬಾರ್ದು. ಎಲ್ಲರೂ ನೋಂದಾಯಿಸಿಕೊಂಡು ಇದನ್ನು ಮಾಡಿಕೊಳ್ಬೇಕು. ಅದ್ರ ಜೊತೆಯಲ್ಲಿ ಇನ್ಶೂರೆನ್ಸ್ ನೋಂದಾಯಿಸ್ಕೊಂಡಾಗ ಇನ್ನೊಂದು ಪಿಂಚಣಿ ಇದೆ, APY ಪಿಂಚಣಿ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ. ಇದು ಸಹ ವಯೋಮಿತಿ 18ರಿಂದ 40 ವರ್ಷದವರೆಗೆ ಇರುವಂತದ್ದು. ಎಲ್ಲರೂ ಅವರವರಿಗೆ 60 ವರ್ಷದ ಮೇಲೆ ಪೆನ್ಷನ್ಗೆ ಬರಬೇಕಾಗಿರುವ ರೀತಿಯಲ್ಲಿ 1,000ದಿಂದ 5,000ದವರೆಗೆ ಪೆನ್ಷನ್ ಬರ್ತದೆ. ಎಲ್ಲರೂ ನೋಂದಾಯಿಸಿಕೊಂಡು ಅವರ ಈ ಸಾಮಾಜಿಕ ಭದ್ರತೆ ಕಾರ್ಯಕ್ರಮದಲ್ಲಿ ಅವರು ಒಳಗೊಳ್ಳಬೇಕಂತೇಳಿ ಕೋರಿಕೆ ಮಾಡ್ತಾರೆ. ಹಾಗೆ ಪ್ರತಿಯೊಬ್ಬರು ಅವರವರ ಬ್ಯಾಂಕಿಗೆ ಹೋಗಿ ಅವರವರ ಅಕೌಂಟಿಗೆ ನಾಮಿನೇಷನ್ನ, ಅಂದ್ರೆ ನಾಮನಿರ್ದೇಶನ, ಅದರ ಸೌಲಭ್ಯವನ್ನು ಪಡೆಯಬೇಕು. ಹಾಗೆ eKYC ಅಂತ ಹೇಳಿದ್ರೆ ತಮ್ಮ know your customer ಸಂಬಂಧಪಟ್ಟಂತೆ ತಮ್ಮ ಆಧಾರ್ ಕಾರ್ಡ್ ಪ್ರತಿಯನ್ನು ಸೆಲ್ಫ್ ಅಟೆಸ್ಟೇಷನ್ ಒಂದಿಗೆ ಅವರವರ ಬ್ಯಾಂಕಿಗೆ ಹೋಗ್ಬಿಟ್ಟು ಅಲ್ಲಿ ಅದನ್ನು ಕೊಟ್ಟುಬಿಟ್ಟು ಆ ಅಕೌಂಟನ್ನು eKYC ಪ್ರಯುಕ್ತ ನವೀಕರಿಸ್ಕೊಳ್ಬೇಕಂತೇಳಿ ಅದನ್ನು ಸಹ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿದ್ಯಾರಾಣಿ. ನಾನು ಫೈನಾನ್ಷಿಯಲ್ ಲಿಟ್ರಸಿ ಕೌನ್ಸಿಲರ್ ಆಗಿ ಆನೇಕಲ್ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಕೆನರಾ ಬ್ಯಾಂಕ್ ಅಡಿಯಲ್ಲಿ. ಸೊ ಮುಖ್ಯವಾಗಿ ಈ ದಿನದಲ್ಲಿ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ವಿಮೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ರತ್ನಮ್ಮ ಅವರು ಬಂದಿದ್ದಾರೆ. ಮತ್ತೆ ಪಂಚಾಯಿತಿಯ ನೇತೃತ್ವದಲ್ಲಿ ಎಲ್ಲ ಬ್ಯಾಂಕಿನ, ಬ್ಯಾಂಕ್ ಆಫ್ ಬರೋಡಾ ಆಗಿರ್ಬೋದು, SBI, Canara bank ಎಲ್ಲ ಸಿಬ್ಬಂದಿಗಳು ಸಹ ಬಂದು, ಅದೇ ಥರದಲ್ಲಿ ಮುಖ್ಯವಾಗಿ ನಮ್ಮ CGM sir Mahesh sir ಬಂದಿದ್ದಾರೆ. ಮತ್ತೆ DGM sir ಆದಂತಹ ಅನ್ವರ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಆರ್ಒ ಇಂದ ಬಂದಿರುವಂತಹ ಡಿಎಂ ಸರ್ ಅವಿನಾಶ್ ಅವರು ಸಹ ಬಂದಿದ್ದಾರೆ. ಮತ್ತೆ ಅವರ ಒಟ್ಟಿಗೆ ಬಂದಿರುವಂತಹ ವಿಜಯ್ ಕುಮಾರ್ ಸರ್ ಅವರು, ದೀಕ್ಷಾ ಮೇಡಮ್, ಮತ್ತೆ ಹಾಗೆ ಎಲ್ಲ ಒಂದು ಬ್ಯಾಂಕಿನ ಸಿಬ್ಬಂದಿಗಳು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಎನ್ಆರ್ಎಲ್ಎಂನ ಮ್ಯಾನೇಜರ್ ಆದಂತಹ ಆದಿ ಸರ್ ಅವರು ಆಗಿರ್ಬೋದು, ಹಾಗೆ ಆಶಾ ವರ್ಕರ್ಸು, ಅಂಗನವಾಡಿಯವರು, ಹಾಗೆ ಎನ್ಆರ್ಎಲ್ಎಂನ ಎಲ್ಲ ಒಂದು ಸ್ವಸಹಾಯ ಸಂಘದ ಮಹಿಳೆಯರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಊರಿನ ಪ್ರತಿಯೊಂದು ಗ್ರಾಮಸ್ಥರು ಬಂದು ಸಹ ವಿಮೆ ಸೌಲಭ್ಯಗಳನ್ನು ತೆಗೆದುಕೊಳ್ತಿದ್ದಾರೆ. ಏನ್ ಈ ವಿಮೆ ಸೌಲಭ್ಯ ಅಂದ್ರೆ, ಮುಖ್ಯವಾಗಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಇದು 18ರಿಂದ 70 ವರ್ಷದ ಒಳಗಡೆ ಇರುವಂತವ್ರು ಮಾಡಿಸ್ಕೊಳ್ಳುವಂಥದ್ದು. ಇದು ವರ್ಷಕ್ಕೆ ಒಂದ್ಸಲ ಅಮೌಂಟ್ 20 ರೂಪಾಯಿ ಕಟ್ಟಾಗತ್ತೆ. ಸೊ ಇದರ ಮುಖ್ಯವಾಗಿ ಅಪಘಾತದಲ್ಲಿ ಏನಾದರೂ ಒಂದು ವೇಳೆ ಮರಣ ಹೊಂದಿದ ಪಕ್ಷದಲ್ಲಿ ನಾಮಿನಿಗೆ, ಕುಟುಂಬಕ್ಕೆ 2 ಲಕ್ಷದವರೆಗೂ ಸಹ ಬರುತ್ತೆ. ಒಂದು ವೇಳೆ ಅವರು ಅಪಘಾತದಲ್ಲಿ ತಮ್ಮ ದೇಹದ ಅಂಗವನ್ನ ಒಂದು ಅಂಗ ಕಳ್ಕೊಂಡ್ರು ಸಹ 1 ಲಕ್ಷ ಬರುತ್ತೆ. ಎರಡು ಅಂಗ ಕಳ್ಕೊಂಡ ಪಕ್ಷದಲ್ಲಿ 2 ಲಕ್ಷದವರೆಗೂ ಬರುತ್ತೆ. ಈ ಯೋಜನೆಯನ್ನ ಪ್ರತಿಯೊಬ್ಬರು ಸಹ 70 ವರ್ಷದ ಒಳಗಡೆ ಇದ್ದವರು ಸಹ ನಾಗರಿಕರು ತೆಗೆದುಕೊಳ್ಬಹುದಾಗಿದೆ. ಅದೇ ನಿಟ್ಟಿನಲ್ಲಿ ಮತ್ತೊಂದು ಯೋಜನೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಸೊ ಈ ಯೋಜನೆ ಅಡಿಯಲ್ಲಿ 18ರಿಂದ 50 ವರ್ಷದ ಒಳಗಡೆ ಇರುವಂತ ಮಾಡಿಸ್ಕೊಳ್ಬೋದು. ಈ ಯೋಜನೆ ಅಡಿಯಲ್ಲಿ ವರ್ಷಕ್ಕೊಮ್ಮೆ 436 ರೂಪಾಯಿ ಕಟ್ಟಾಗುತ್ತೆ. ಒಂದು ವೇಳೆ ಆ ವ್ಯಕ್ತಿ ಏನಾದ್ರು ನಾರ್ಮಲ್ ಡೆತ್ ಆದ್ರೆ ಆ ಕುಟುಂಬಕ್ಕೆ 2 ಲಕ್ಷದವರೆಗೂ ಸಹ ಬರುತ್ತೆ. ಈ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಹಾಗೂ ಈ ಯೋಜನೆಯನ್ನ ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಆದೇಶದ ಮೇರೆಗೆ ನಾವು ಪ್ರತಿಯೊಂದು ಪಂಚಾಯತಿಯಲ್ಲೂ ಸಹ ಈ ಕಾರ್ಯಕ್ರಮನ ಸತತವಾಗಿ ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ. ಈ ದಿನದಲ್ಲಿ ಇಂಡ್ಲವಾಡಿ ನಡೀತಾ ಇದೆ. ಸೊ ಇಂಡ್ಲವಾಡಿಲೂ ಸಹ ತುಂಬಾನೇ ಒಂದು ಜನರೆಲ್ಲ ಸಹಕಾರ ನೀಡ್ತಿದ್ದಾರೆ. ಬಂದಂತ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದರ ನಿಟ್ಟಿನಲ್ಲಿ ಇ ಕೆವೈಸಿ ಸಹ ಆಗ್ತಾ ಇದೆ. ನಾಮಿನೇಷನ್ ಸಹ ಪ್ರಕ್ರಿಯೆ ನಡೀತಾ ಇದೆ. ಮತ್ತೆ ಹಾಗೆ ದೂರುಗಳನ್ನು ಸಹ, ನಾಗರಿಕರ ದೂರುಗಳನ್ನು ಸಹ ನಾವು ಸ್ವೀಕರಿಸ್ತಾ ಇದ್ದೀವಿ. ಮತ್ತೆ ಹಾಗೆ ಸೈಬರ್ ಕ್ರೈಮ್ ಬಗ್ಗೆನೂ ಸಹ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಸಾಕಷ್ಟು ಬ್ಯಾಂಕಿನಲ್ಲಿರುವಂತಹ ಅನೇಕ ಯೋಜನೆಗಳ ಬಗ್ಗೆನೂ ಸಹ ಮಾಹಿತಿಯನ್ನು ಕೊಟ್ಟು ಅವರಿಗೆ ಒಂದು ಬ್ಯಾಂಕಿನಲ್ಲಿರುವಂತಹ ಒಂದು ಸಹಕಾರದೊಂದಿಗೆ ಅವರು ಕಾರ್ಯನಿರ್ವಹಿಸಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ದಿನದಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥದ್ದು. ಸೊ ಬಂದಿರುವಂಥ ತಮ್ಮೆಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. Thank you.